ನಮಸ್ಕಾರ ಕರ್ನಾಟಕದ ಮಹಾಜನತೆಗೆ ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ಏನು ಮಾಹಿತಿ ಅಂದರೆ ಇನ್ನು ಮುಂದೆ ಹತ್ತು ಲಕ್ಷ ಮೂವತ್ತ್ಮೂರು ಸಾವಿರ ಜನರಿಗೆ ಅನ್ನಭಾಗ್ಯ ಯೋಜನೆ ಅಮೌಂಟು ಮತ್ತು ಗೃಹಲಕ್ಷ್ಮಿ ಅಮೌಂಟು ಇನ್ನು ಮುಂದೆ ಬರಲ್ಲ ಅಂತ ಒಂದು ಮಾಹಿತಿನ ಖುದ್ದಾಗಿ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಅದೇನು ಮಾಹಿತಿ, ಯಾರು ಹತ್ತು ಜನ, ಯಾವ ಜಿಲ್ಲೆಯವರು, ಸಾರಿ ಫ್ರೆಂಡ್ಸ್, ಯಾರು ಹತ್ತು ಲಕ್ಷ ಜನ, ಯಾವ ಜಿಲ್ಲೆಯನವರು, ಯಾರಿಗೆಲ್ಲ ಬರಲ್ಲ ಅಂತ ಒಂದು ಮಾಹಿತಿನ ತಿಳಿಸ್ಕೊಡ್ತೀನಿ. ಅದಕ್ಕೂ ಮೊದಲು ನಮ್ಮ Kannada Maahiti ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡ್ಕೊಳ್ಳಿ. ಈ ರೀತಿ ಮಾಡೋದ್ರೆಲ್ಲ ಏನು ಬೆನಿಫಿಟ್ಸ್ ಬಾರೆ, ನಾವು ಯಾವುದೇ ಹೊಸ ವಿಡಿಯೋ ಹಾಕಿದ್ರೆ ನಮ್ಗೆ ನೋಟಿಫಿಕೇಷನ್ ಬರ್ತೈತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಭಾಳಷ್ಟು ಜನಕ್ಕೆ ಮಾಹಿತಿ ಗೊತ್ತಿರೋದಿಲ್ಲ, ಯಾಕಂದರೆ ಅವರು ಕೂಡ ಈ ಲಿಸ್ಟ್ನಲ್ಲಿ ಇರ್ಬೋದು, ನೀವು ಕೂಡ ಈ ಲಿಸ್ಟ್ನಲ್ಲಿ ಇರ್ಬೋದು. ಯಾವ ಲಿಸ್ಟಪ್ಪ ಅಂದರೆ ಈ ಹತ್ತು ಲಕ್ಷ ಲಿಸ್ಟ್ನಲ್ಲಿ ನೀವು ಕೂಡ ಇರ್ಬೋದು. ಅದಕ್ಕೋಸ್ಕರ ವಿಡಿಯೋನ ಕೊನೆ ತನಕ ನೋಡಿ, ನಿಮಗೂ ಕೂಡ ಒಂದು ಮಾಹಿತಿ ಗೊತ್ತಾಗುತ್ತೆ. ಮತ್ತು ವಿಡಿಯೋ ನಮ್ಮ ಫ್ರೆಂಡ್ಸು, ರಿಲೇಟಿವ್ಸ್ ಯಾರೇ ಇದ್ರೂ ಕೂಡ ಅವ್ರಿಗೆ ಶೇರ್ ಮಾಡಿ, ಅವ್ರಿಗೂ ಕೂಡ ಒಂದು ಸ್ವಲ್ಪ ಮಾಹಿತಿ ಗೊತ್ತಾಗುತ್ತೆ. ಬನ್ನಿ ಗೈಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಏನಪ್ಪ ವಿಷಯ ಅಂದರೆ, ಇನ್ನು ಮುಂದೆ ಈ ಹತ್ತು ಲಕ್ಷ ಜನ ಅಂತ ಮಾಹಿತಿ ಬರ್ತಾಯಿದೆ. ಆ ಹತ್ತು ಲಕ್ಷ ಜನಕ್ಕೆ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆ ಯಾವುದೇ ಅನುಭವ ಅಂದರೆ ಯಾವುದೇ ಗ್ಯಾರಂಟಿಗಳ ಯೋಜನೆ ನಮಗೆ ಅಮೌಂಟ್ ಬರಲ್ಲ ಮತ್ತು ಯಾವುದಕ್ಕೂ ನೀವು ಅರ್ಹರಲ್ಲ ಅಂತ ಮಾಹಿತಿ ಬರ್ತಾಯಿದೆ. ಏನು ಮಾಹಿತಿ ಬರ್ತದೆ ಅಂದರೆ, ಕೇಂದ್ರ ಸರ್ಕಾರ ರಾಜ್ಯಕ್ಕೆ ಒಂದು ಲ ಒಂದು ಕೋಟಿ ಹದಿನಾಲ್ಕು ಲಕ್ಷ ಬಿ ಪಿ ಎಲ್ ಕಾರ್ಡ್ಗಳನ್ನ ಕೊಟ್ಟಿದೆ. ಆದರೆ ರಾಜ್ಯದಲ್ಲಿ ಹೆಚ್ಚುವರಿಯಾಗಿ ಹತ್ತು ಲಕ್ಷ ಮೂವತ್ತ್ಮೂರು ಸಾವಿರ ಜನ ಇದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಅಂದರೆ ಕೇಂದ್ರ ಸರ್ಕಾರ ರಾಜ್ಯಕ್ಕೆ ನೀಡಿರುವ ಬಿ ಪಿ ಎಲ್ ಕಾರ್ಡ್ ಕೇವಲ ಒಂದು ಕೋಟಿ ಹದಿನಾಲ್ಕು ಲಕ್ಷ. ಆದರೆ ಕರ್ನಾಟಕದಲ್ಲಿ ಹೆಚ್ಚುವರಿಯಾಗಿ ಹೆಚ್ಚುವರಿಯಾಗಿ ಒಂದು ಹತ್ತು ಲಕ್ಷ ಮೂವತ್ತ್ಮೂರು ಸಾವಿರ ಬಿ ಪಿ ಎಲ್ ಕಾರ್ಡ್ಗಳನ್ನ ಭಾಳಷ್ಟು ಜನ ಹೊಂದಿದ್ದಾರೆ. ಮತ್ತು ಈ ಜನರೆಲ್ಲ ಈ ಬಿ ಪಿ ಎಲ್ ಕಾರ್ಡ್ ಹೊಂದಿರೋಂಥವ್ರು ಏನು ಮಾಡ್ತಿರ್ತಾರೆ, ಲಾಸ್ಟ್ ಐದು ತಿಂಗಳಿಂದ ಯಾವುದೇ ರೇಷನ್ನ ತೊಗೊಂಡಿಲ್ಲ ಅಂತ ಮತ್ತು ಹೆಚ್ಚುವರಿಯಾಗಿ ಇವರು ಇನ್ಕಮ್ನ ಹೊಂದಿದ್ದಾರೆ ಅಂತ. ಈ ಇನ್ಕಮ್ ಹೊಂದಿರೋಂಥವ್ರು ಮತ್ತು ಹೆಚ್ಚುವರಿ ಇನ್ಕಮ್ನ ಯಾರು ಹೊಂದಿರಲ್ಲ ಹೊಂದಿರ್ತಾರಲ್ಲ ಅವ್ರ ಕಾರ್ಡ್ಗಳನ್ನ ಇನ್ನು ಮುಂದೆ ಕ್ಯಾನ್ಸಲ್ ಮಾಡುತ್ತೆ ಅಂತ ಮಾಹಿತಿ ಬರ್ತಾಯಿದೆ. ಮತ್ತು ಯಾರು ಕೊನೆ ಐದು ತಿಂಗಳಿಂದ ಏನಪ್ಪ ರೇಷನ್ ಅಮೌಂಟ್ನ ಯಾರು ತೊಗೋತಿರೋದಿಲ್ಲ, ನಿಮ್ದು ಕೂಡ ರೇಷನ್ ಕಾರ್ಡ್ ಬಂದ್ ಮಾಡಿಬಿಟ್ಟು ಆ ರೇಷನ್ ಕಾರ್ಡ್ಗಳನ್ನ ಏನು ಮಾಡ್ತಾರಂತ ಈ ಯಾರು ಹೊಸದಾಗಿ ಅಪ್ಲಿಕೇಶನ್ ಹಾಕ್ತಿದಾರಲ್ಲ ಅವ್ರಿಗೊಂದು ಅವಕಾಶ ಕಲ್ಪಿಸಿ ಕೊಡಬೇಕಂತ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಅಂತಂದರೆ ಹೊಸದಾಗಿ ಹಿಂದಿನ ವರ್ಷನೇ ಮೂರು ಲಕ್ಷ ಜನ ಅಪ್ಲಿಕೇಶನ್ ಹಾಕಿದಾಯ್ತು. ಆದರೆ ಇದುವರೆಗೆ ಅವ್ರಿಗೆ ಕೂಡ ಹೊಸ ರೇಷನ್ ಕಾರ್ಡ್ನ ಕೊಟ್ಟಿಲ್ಲ. ಆದರೆ ಈ ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡಿಬಿಟ್ಟು ಹೊಸದಾಗಿ ಯಾರು ಅಪ್ಲಿಕೇಶನ್ ಹಾಕ್ತಾ ಇದ್ದಾರಲ್ಲ ಅವ್ರಿಗೂ ಕೂಡ ಒಂದು ಅವಕಾಶನ ಕಲ್ಪಿಸಿ ಕೊಡಬೇಕಂತ ಈ ಹತ್ತು ಲಕ್ಷ ರೇಷನ್ ಕಾರ್ಡ್ಗಳನ್ನ ಬಂದ್ ಮಾಡ್ತಾರಂತೆ. ಈ ಹತ್ತು ಲಕ್ಷ ರೇಷನ್ ಕಾರ್ಡ್ನ ಬಂದ್ ಮಾಡಿದ್ರೆ ಇನ್ನು ಮುಂದೆ ನಿಮ್ಗೆ ಯಾವುದೇ ಗೃಹಲಕ್ಷ್ಮಿ ಅಮೌಂಟು ಮತ್ತು ಅನ್ನಭಾಗ್ಯ ಯೋಜನೆ ಅಮೌಂಟು ಸಿಗೋಲ್ಲ. ಅದಕ್ಕೋಸ್ಕರ ನೀವು ಈ ಲಿಸ್ಟ್ನಲ್ಲಿ ಇರ್ಬೋದು. ಭಾಳಷ್ಟು ಜನ ಐದು ತಿಂಗಳಿಂದ ಆರು ತಿಂಗಳಿಂದ ರೇಷನ್ನ ತಗೋತಾ ಇಲ್ಲ ಮತ್ತು ಮಿತಿ ಮೀರಿ ಇನ್ಕಮ್ನ ಹೊಂದಿರುವಂಥ ಜನರು ಭಾಳಷ್ಟು ಜನ ಬಿ ಪಿ ಎಲ್ ಕಾರ್ಡ್ನ ಹೊಂದಿದ್ದಾರಂತೆ. ಇಂಥ ಎಲ್ಲ ಬಿ ಪಿ ಎಲ್ ಕಾರ್ಡ್ಗಳನ್ನ ಬಂದ್ ಮಾಡಿಬಿಟ್ಟು ಯಾರು ಹೊಸದಾಗಿ ಬಡವರು ಅಪ್ಲಿಕೇಶನ್ ಹಾಕ್ತಿದ್ದಾರಲ್ಲ ಅಂಥವ್ರಿಗೆ ಮಾತ್ರ ಇನ್ನು ಮುಂದೆ ಬಿ ಪಿ ಎಲ್ ಕಾರ್ಡ್ನ ಕೊಡ್ತಾರೆ ಅಂತ ಒಂದು ಮಾಹಿತಿ ಬರ್ತಾಯಿದೆ. ವೇಟ್ ಮಾಡಿ, ನಿಮ್ಮ ಕಾರ್ಡು ಬಂದಾಗ್ಬೋದು. ಮತ್ತು ಗೃಹಲಕ್ಷ್ಮಿ ಹನ್ನೊಂದನೇ ಕಂತಿನ ಅಮೌಂಟು ಇದೇ ತಿಂಗಳಲ್ಲಿ ಬರುತ್ತೆ ಅಂತ ಕೂಡ ಮಾಹಿತಿ ಬರ್ತಾಯಿದೆ. ವೇಟ್ ಮಾಡಿ, ನಿಮ್ಗೆ ಅಮೌಂಟ್ ಬಂದರೆ ನಿಮ್ಮ ಕಾರ್ಡ್ ಬಂದಾಗಿದೆ ಅಂತ. ಅಕಸ್ಮಾತ್ ನಿಮ್ಗೆ ಅಮೌಂಟ್ ಏನಾದರೂ ಬರಲಿಲ್ಲ ಅಂದರೆ ಇನ್ನು ಮುಂದೆ ನಿಮ್ಮ ರೇಷನ್ ಕಾರ್ಡ್ ಬಂದಾಗಿದೆ ಅಂತ ತಿಳ್ಕೊಳ್ಳಿ ಫ್ರೆಂಡ್ಸ್. ಅದೇ ರೀತಿ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡ್ಕೊಳ್ಳಿ, ವಿಡಿಯೋಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋನ ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ friends. All the best friends, thank you.